ನಮಸ್ಕಾರ, ಶುಭ ದಿನ ಎಲ್ಲರಿಗೂ. ನಾನಿವತ್ತು ನಮ್ಮ ಊರಿಗೆ ಹೋಗ್ತಾ ಇದ್ದೆ. ಊರಿಗೆ ಹೋಗುವಾಗ ಚಿತ್ರದುರ್ಗ ಮಧ್ಯದಲ್ಲಿ ಈ ಥರ ಪವರ್ ಫ್ಯಾನ್ಸ್ ಇದ್ದಾವೆ. ಪವರ್ ಫ್ಯಾನ್ಸ್ ಮುಂಚೆ ಅಲ್ಲಲ್ಲಿ ಒಂದೊಂದಿದ್ವು, ಇವಾಗ ತುಂಬಾ ಹಾಕ್ಬಿಟ್ಟಿದ್ದಾರೆ. ಸಂಜೆ ಹೊತ್ತಾದ್ರಿಂದ ನೋಡಲಿಕ್ಕೆ ತುಂಬ ಚೆನ್ನಾಗಾಯ್ತಂತ ನಾನು ಕ್ಲಿಪ್ಪಿಂಗ್ ತೊಗೊಂಡೆ ಒಂದಿಷ್ಟು. ನಂತರ ಚಿತ್ರದುರ್ಗದಿಂದ ಹೊಸಪೇಟೆ ಹತ್ರ ಹೋಗ್ತಾ ಇದ್ವಲ್ಲ, ಹೊಸಪೇಟೆ ಟನಲಲ್ಲಿ ಲೈಟಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, ಟನಲ್ ಮುಂಚೆ ಇರದೇ ಇರುವಾಗ ಟ್ರಾಫಿಕ್ ಆಗೋದು, ಆ್ಯಕ್ಸಿಡೆಂಟ್ ಆಗೋದು ತುಂಬಾ ಆಗ್ತಾಯಿತ್ತು ಈ ರಸ್ತೆಯಲ್ಲಿ. ಇವಾಗ ಟನಲ್ ಆಗಿ ಹೈವೇಯಲ್ಲಿ ಆರಾಮಾಗಿ ಹೋಗ್ಬೋದು, ಅದು ಕೂಡ ಖುಷಿನೇ ಆಯಿತು. ಸದ್ಯ ಟನಲ್ ಆದ್ದರಿಂದ ಏನೂ ತೊಂದರೆ ಇಲ್ಲ ಇವಾಗಂತ. ಇವಾಗ ನಾನು ನಮ್ಮ ಊರಿಗೆ ಹೋಗ್ತಾ ಇದ್ದೀನಿ. ಊರಿಗೆ ಬಂದಿದ್ದೆ, ಊರು ಮತ್ತು ಹೊಲಕ್ಕೆ ಹೋಗೋಣ ಅಂತೇಳಿ ಹೊಲ ನೋಡೋದಕ್ಕೆ ಹೋಗ್ತಾ ಇದ್ವಿ ನಾವು ಇವತ್ತು. ಹೊಲದಲ್ಲಿ ಏನು ಬಿತ್ತಿದ್ದಾರೆ ಅಂತ ನಾನು ನೋಡೇ ಇರಲಿಲ್ಲ, ಹಂಗಾಗಿ ಹೊಲಕ್ಕೆ ಬಂದಿದ್ದೆ. ಎಲ್ಲ ಕಡೆ ತೊಗರಿ ಹಾಕಿದ್ದಾರೆ. ನಾನು ತೊಗರಿ ಸಾಲಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೆ, ಹೊಲ ಪೂರ್ತಿ ಓಡಾಡ್ಕೊಂಡು ಬಂದೆ.
ನೋಡ್ರಿ, ತೊಗರಿ ಬಿತ್ತಿದ್ದೀವಿ. ಬೆಳೆ ತುಂಬಾ ಚೆನ್ನಾಗಿದೆ, ನೋಡ್ಲಿಕ್ಕೇನೆ ಖುಷಿ ಆಗುತ್ತೆ. ರೈತರಿಗೆ ಬೆಳೆ ಚೆನ್ನಾಗಿದ್ರೆ ಖುಷಿ ಅಲ್ವಾ? ಇದು ನಮ್ಮ ಹೊಲ, ತೊಗರಿ ಹಾಕಿದ್ದೀವಿ. ಮತ್ತು ಅಲ್ಲಲ್ಲಿ ಹೆಸರು, ಅಲಸಂದೆ ಎಲ್ಲ ಹಾಕಿದ್ದೀವಿ. ಬಟ್ ಇನ್ನೂ ಕಾಯಿ ಆಗಿಲ್ಲ. ಇವಾಗ ಹೂ ಹಿಡಿತಾ ಇದೆ. ಇನ್ನು ಔಷಧಿ ಹೊಡಿಬೇಕೇನೋ, ಔಷಧಿ ಹೊಡೆದ್ರೆ ಆಮೇಲೆ ಕಾಯಿ ಇಟ್ಕೊಂತ ಹೋಗುತ್ತೆ. ಇಲ್ಲಿ ನೋಡ್ತಿರ್ಬೋದು, ಗೀತಾ ಇಲ್ಲಿ ತೋರಿಸು. ಇಲ್ಲಿ ನೋಡ್ಬೋದು, ಇದೇನಿದೆ ಹೆಸರಿದು. ಇನ್ನು ಹೆಸ್ರು ಕಾಯಿ ಇನ್ನೂ ಆಗಿಲ್ಲ, ಇದು ಕೂಡ ಕಾಯಿ ಆಗ್ಬೇಕಿನ್ನು. ತೊಗರಿನಷ್ಟೇ ಬೆಳೆ ಏನು ಚೆನ್ನಾಗಿದೆ ಅಂದರೆ, ಸುತ್ತ ಎಲ್ಲರೂ ತೊಗರಿ ಹಾಕಿರೋದ್ರಿಂದ ನೋಡಲಿಕ್ಕೆ ತುಂಬಾ ಚೆನ್ನಾಗಿದೆ ನೋಡಿ. ಇವಾಗ ನಾನು ನಮ್ಮ ಹೊಲದಲ್ಲಿ ಕೂತ್ಕೊಂಡಿದ್ದೀನಿ. ಬೆಳೆ ನೋಡಿಬಿಟ್ಟು ತುಂಬಾ ಖುಷಿ ಆಯಿತು, ಹಂಗಾಗಿ ಕೂತ್ಕೊಂಡಿದ್ದೀನಿ. ನಮ್ಮವ್ವ ಪುಂಡಿ ಸೊಪ್ಪು ಹರ್ಕೊಂಬ ಅಂತ ಹೇಳಿದ್ರು, ಹಂಗಾಗಿ ತೊಗರಿಲಿ ಪುಂಡಿ ಪಲ್ಯ ಗಿಡ ಎಲ್ಲಿದೆ ಅಂತ ಹುಡುಕ್ತಾ ಇದ್ದೀವಿ. ಎಲ್ಲೋ ಒಂದೊಂದಿದೆ, ನಮ್ಮ ಕಣ್ಣಿಗೆ ಬೀಳ್ತಾನೆ ಇಲ್ಲ. ಹಾಗಾಗಿ ಸಾಲು ಹುಡ್ಕೊಂಡು ಹೋಗ್ತಾ ಇದ್ದೀವಿ, ಎಲ್ಲಾದ್ರೂ ಕಾಣಿಸುತ್ತಾ ಅಂತ. ಇಲ್ಲಾಂದ್ರೆ ಹಂಗೆ ಮನೆಗೆ ಹೋದರೆ ಉಗ್ರಾಕ್ತಾರೆ ಸರಿಯಾಗಿ, ಹೊಲಕ್ಕೆ ಹೋಗಿ ಹಂಗೆ ಬಂದಿದ್ದೀರಾ ಅಂತ. ಹುಡ್ಕೊಂಡು ಹೋಗ್ತಾ ಇದ್ದೀವಿ. ನಾನು ಇಲ್ಲಿ ನಮ್ಮ ಮಾವನ ಮಗಳು. ಹಂಗೋ ಹಿಂಗೋ ಒಂದು ಗಿಡ ಸಿಕ್ತು ನಮಗಿಲ್ಲಿ. ನೋಡ್ಬೋದು, ಇದೇ ಪುಂಡಿ ಸೊಪ್ಪಿನ ಗಿಡ. ಗೊಂಗೂರು ಅಂತ ಏನು ಹೇಳ್ತೀವಿ, ಅದು ತೊಗರಿ ಮಧ್ಯೆ ಸೇಮ್ ನೋಡ್ಲಿಕ್ಕೆ ಸೇಮ್ ಅನಿಸುತ್ತೆ. ಹೆಂಗೋ ಇನ್ನೊಂದು ಗಿಡ ಕಣ್ಣಿಗೆ ಬಿತ್ತು, ಇದನ್ನು ಕೂಡ ಸ್ವಲ್ಪ ಕಿತ್ಕೊಂಡು ಹೋಗ್ತೀವಿ. ಎಲೆ ಬಲ್ತಿದೆ, ಆದರೂ ಏನು ಮಾಡೋದು ನೋಡೋಣ. ಬೇಕಾದಷ್ಟು ತಗೊಂಡು ಆಮೇಲೆ ಉಳ್ತಿರೋದು ಇಲ್ಲಿ.
ಹ್ಞೂ. ಇದು ನೋಡ್ರಿ, ದೇವಬಾಳಿ ಪಟ್ಟೆ ಅಂತ ಹೇಳ್ತೀವಿ ನಾವು ನಮ್ಮ ಕಡೆ. ಇದನ್ನು ಹಳ್ಳದಲ್ಲಿ ಒಯ್ದು ಹಾಕಿಬಿಟ್ಟು ನಾರು ಮಾಡಿ ಮುಂಚೆ ಹಗ್ಗಗಳನ್ನು ಮಾಡೋರು. ಆದರೆ ಇವಾಗೆಲ್ಲ ಪ್ಲಾಸ್ಟಿಕ್ ಹಗ್ಗಗಳು ಬಂದುಬಿಟ್ಟಿದ್ದಾವೆ. ಈ ಗಿಡಗಳನ್ನ ಬಳಸಿಬಿಟ್ಟು ನಮ್ಮ ತಾತ ಅವರೆಲ್ಲ ಹಳ್ಳಕ್ಕೆ ಇದನ್ನು ಕಟ್ ಮಾಡಿಬಿಟ್ಟು ಒಯ್ದು ಹಾಕಿ ಹಗ್ಗಗಳನ್ನ ಮಾಡ್ತಾಯಿದ್ರು ನಾವು ಚಿಕ್ಕವರಿದ್ದಾಗ. ಆದರೆ ಇವಾಗೆಲ್ಲ ಇದನ್ನೆಲ್ಲ ನೋಡೋಕೆ ಸಿಗೋದೇ ಇಲ್ಲ ನಮಗೆ. ನೋಡ್ಬೋದು, ನೀವೇನು ಹೇಳ್ತೀರೋ ಗೊತ್ತಿಲ್ಲ ಇದಕ್ಕೆ. ನಾವು ದೇವಬಾಳೆ ಪಟ್ಟೆ ಅಂತ ಹೇಳ್ತೀವಿ ಈ ಗಿಡಕ್ಕೆ. ಇವಾಗ ನನ್ನ ಹೊಲ ಆದ ನಂತರ ಇನ್ನೂ ಒಂಚೂರು 1 ಕಿಲೋಮೀಟ್ರಷ್ಟು ಮುಂದೆ ಹೋದರೆ ನಮ್ಮ ಅಪ್ಪ ಅವ್ರದ್ದು ಹೊಲ ಬರುತ್ತೆ. ಅದು ಒಂದು ಹೊಲ ನೋಡೋಣ ಅಂತ ಹೊರಟಿದ್ದೀನಿ ಇವಾಗ.
ಕಪ್ಪು ಚಹಾ ಕುಡ್ದು ಕಪ್ಪಿರಲ್ಲ, ಆ ಕಪ್ಪು ತಗೊಂಡು ಬಿಳಿ ಕಲ್ಲು ತಗೊಂಡು.
ಅದೇ ಅದೇ ಇಲ್ಲೆಲ್ಲ ಕಲ್ಲು ಆರಿಸ್ಕೊಂಡು ಹೋಗ್ಬಿಟ್ಟು ರಂಗೋಲಿ ಮಾಡ್ತಾಯಿದ್ವಿ ರುಬ್ಬಗೊಂಡು ರುಬ್ಬಿಟ್ಟು. ಅದೆಲ್ಲ ಹಳೆ ನೆನಪುಗಳು ಇವಾಗ. ಯಪ್ಪ, ಬೇವಿನ ಗಿಡ ಎಲ್ಲ ಹಚ್ಬಿಟ್ಟು ಎಲ್ಲ ಒಳ್ಳೆ ಮಲೆನಾಡು ಮಾಡಿದಂಗೆ ಮಾಡಿದ್ದಾರಲ್ಲಿ ಇವರು. ಈ ಥರ ಇರಲೇ ಇಲ್ಲ ಮುಂಚೆ. ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ ನೋಡ್ರಿ. ನಮ್ಮ ಹೊಲದ ದಾರಿ ಕಾಲು ದಾರಿ ಇದು, ಎತ್ತಿನ ಬಂಡಿ ಅಷ್ಟೇ ಹೋಗ್ತವೆ. ಇವಾಗ ಟ್ಯಾಕ್ಟ್ರು ಹೋಗ್ತವೆ, ಆದರೆ ತಾರ್ ರೋಡಿಲ್ಲ, ನಡ್ಕೊಂಡೇ ಹೋಗ್ಬೇಕು. ಮುಂಚೆ ಎಲ್ಲ ರೋಡ್ ತುಂಬಾ ಕೆಟ್ಟದಾಗಿತ್ತು ನಾವು ಚಿಕ್ಕವರಿದ್ದಾಗೆಲ್ಲ. ಇವಾಗ ಪರವಾಗಿಲ್ಲ, ಪಂಚಾಯತಿಯವರೆಲ್ಲ ಸ್ವಲ್ಪ ನೋಡೋ ಥರ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಕೆಲವರು ಹೊಲದಲ್ಲೇ ಮನೆಗಳ್ನ ಕಟ್ಕೊಂಡು ಇಲ್ಲೇ ಇರ್ತಾರೆ. ಬಾ, ನೋಡೋಕೆ ಖುಷಿ ಆಗುತ್ತಲ್ಲ. ಆ ಕಡೆ ಈ ಕಡೆ ಬೇವಿನ ಗಿಡ ದೊಡ್ಡ ದೊಡ್ಡ ಹೋಗ್ಬಿಟ್ಟವೆ. ಎಷ್ಟು ದಿನ ಆಗಿತ್ತು ಹೊಲಕ್ಕೆ ಬಂದು, ನಾನು ಬಂದೇ ಇರಲಿಲ್ಲ. ನಮ್ಮ ಹೊಲದ ದಾರಿನ ಇದು ಅನ್ಸುತ್ತೆ, ಅಷ್ಟು ಚೆನ್ನಾಗಾಗಿದೆ.
ಇದು ನೋಡ್ರಿ, ನಮ್ಮ ಪಕ್ಕದ ಹೊಲದಲ್ಲಿ ಹತ್ತಿ ಹಾಕಿದ್ರು. ಹತ್ತಿ ಕಾಯಿ ಆಗಿದೆ, ಇನ್ನೂ ಒಡೆದಿಲ್ಲ ಇದು. ಹಂಗೆ ನಿಮಗೆ ತೋರಿಸೋಣ ಅಂತ ಇದು ಒಂದು ವಿಡಿಯೋ ಮಾಡಿಕೊಂಡೆ. ಕಾಟನ್ ಇದು. ಹತ್ತಿ ಕೂಡ ಬೆಳೀತಾರೆ ನಮ್ಮ ಕಡೆ. ನಮ್ಮ ಮಣ್ಣಿಗೆ ಎಲ್ಲ ರೀತಿ ಬೆಳೆ ಬೆಳೆಯಬೋದು, ಭತ್ತ ಒಂದು ಬಿಟ್ಟು. ಇದೇನಿದೆ ನೋಡಿ, ನಮ್ಮ ತಾತ ಅವ್ರು ಮಾಡಿದಂಥ ಹೊಲ ಇದು.
ಇವೆಲ್ಲ ನಮ್ಮದು ಹೊರಭೂಮಿಗಳು, ಮಳೆ ಮೇಲೇ ಡಿಪೆಂಡ್. ಇಲ್ಲಾಂತಂದರೆ ನೀರಾವರಿ ಏನಿಲ್ಲ ಈ ಕಡೆ. ಮತ್ತು ಬಾವಿಗಳಲ್ಲೂ ನೀರು ಸಿಗೋದು ಅಷ್ಟೇ, ಬೋರ್ವೆಲ್ಗಳಲ್ಲೂ ನೀರು ಸಿಗೋದಿಲ್ಲ ಎಷ್ಟೊಂದು ಆಳ ಹೋದರೂ ಕೂಡ. ಹಾಗಾಗಿ ಮಳೆ ಬಂದ್ರೇ ಬೆಳೆ. ಅಲ್ಲಲ್ಲಿ ಹುಣಸೆ ಮರ, ತೆಂಗಿನ ಮರಗಳಿದ್ದವು. ಇವಾಗ ಹುಣಸೆ ಮರ ಒಂದು ಉಳ್ಕೊಂಡಿದೆ, ಎಲ್ಲ ತೆಂಗಿನ ಮರಗಳು ನೀರಿಲ್ದೇ ಹಾಳಾಗಿ ಹೋಗಿದ್ದಾವೆ. ಇದಾಗಿತ್ತು ನನ್ನ ಇವತ್ತಿನ ದಿನಚರಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಮ್ಮೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.